ಇಲ್ಲಿ ಬೆಳಗ್ಗೆ ನನಗೆ 6 ಗಂಟೆಗೆ ಒಂದು ಲೋಟ ಜೀರಿಗೆಯನ್ನು ಬೀಸಿಬಿಟ್ಟು ಕೊಡ್ತಾರೆ. ಜೀರಿಗೆಯನ್ನು ಬೀಸೋದು ಹೇಗೆ ಅಂತ ಡೀಟೇಲಾಗಿ ವೀಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ 9 ಗಂಟೆಗೆ 2 ಬ್ರೆಡ್ ಮತ್ತು ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ ಕಾಫಿಯನ್ನು ಕೊಟ್ಟರೆ ನನ್ನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಅಂದರೆ ಬೆಳಗ್ಗಿನ ತಿನ್ನೋದೇ ಮುಗೀತು ಅಂತ ಹೇಳ್ಬೋದು. ಆಮೇಲೆ ಮಧ್ಯಾಹ್ನ ಊಟನೇ ನನಗೆ. ಅಷ್ಟೊತ್ತಿಗೆಲ್ಲ ನಮ್ಮ ಕನ್ನಿಕನ್ನು ಸ್ನಾನ ಮಾಡಿಸಿ, ಅಂದರೆ ಎಣ್ಣೆಯನ್ನೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನವನ್ನು ಮಾಡಿಸ್ತಾರೆ. ಮೈಥಿಲಿಯನ್ನು ಮೀಸೋದಕ್ಕೆ ಯಾರು ಬಂದಿದ್ರೋ ಈ ಸಲ ಕೂಡ ಅವರೇ ಬಂದಿದ್ದಾರೆ. ಹಾಗೆಯೇ ಇದು ಒಳಗೆ 11 ದಿನದ ಒಳಗಡೆ ಇರೋ ವೀಡಿಯೋ ಆಗಿರೋದಕ್ಕೆ ಇಲ್ಲಿ ಎಮ್ಮೆ ಸಗಣಿಯನ್ನು ಒಂದಿನ ಮಗುಗೆ ಹಾಕಿ ಮೀಸ್ತಾಯಿದ್ರು. ಹಾಗೆ ಮಾಡೋದ್ರಿಂದ ಯಾವುದೇ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಮೈಥಿಲಿಗೆ ಕೂಡ ಮಾಡಿದರು. ಸೊ ಇವು ಕನ್ನಿಕಾಗೂ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಆಯಿಲ್ ಮಸಾಜನ್ನು ಮಾಡಿಬಿಟ್ಟು ಆಮೇಲೆ ಸಗಣಿಯನ್ನು ಹಾಕಿ ಮೀಸ್ತಾರೆ. ಒಂದಿನ ಮೊಟ್ಟೆಯನ್ನು ಹಾಕಿ ಮೀಸ್ತಾರೆ. ಹೀಗೆ ಒಂದೊಂದು ದಿನ ಒಂದೊಂದು ಹಾಕಿ ಮೀಸೋದಿರುತ್ತೆ ಅಂತ ಹೇಳ್ತಾರೆ. ಮೊಟ್ಟೆಯನ್ನು ಹಾಕಿ ಮೀಸೋದು ಅಂದರೆ ಏನಪ್ಪ ಅಂದರೆ, ಸ್ನಾನಕ್ಕೆ ಕರ್ಕೊಂಡು ಹೋಗುವ ಒಂದು 10 ನಿಮಿಷದ ಮೊದಲು ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆಯನ್ನು ತಂದು ಅದರ ಎಲ್ಲೋ ಅಲ್ಲ ವೈಟ್ ಇರುತ್ತಲ್ವ, ಅದನ್ನು ನೀರು ನೀರಾಗಿರುವಂಥದ್ದನ್ನು ಮೈಗೆಲ್ಲ ಹಚ್ಚಿ 10 ನಿಮಿಷ ಬಿಟ್ಟು ಸ್ನಾನ ಮಾಡಿಸ್ತಾರೆ ಅಷ್ಟೇ. ಸೊ ಇಲ್ಲಿ ಕನ್ನಿಕಾಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಇದು ನನ್ನ ಎರಡನೇ ಬಾಣಂತನ ಆಗಿರೋದ್ರಿಂದ ನನಗೇನು ಅಷ್ಟೊಂದು ರೆಸ್ಟೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಮೈಥಿಲಿ ಇರೋದ್ರಿಂದ ಮೈಥಿಲಿಯನ್ನು ಸ್ವಲ್ಪ ನೋಡ್ಕೊಳ್ಳೋದಿರುತ್ತೆ. ಅವಳಿಗೆ ನಾನು ಪಾಪು ಜೊತೆ ಒಂದೇ ಇರ್ತೀನಿ ಅಂತ ಅನಿಸುತ್ತೆ. ಸೊ ಅವಳ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಮತ್ತು ಅವಳು ಚಿಕ್ಕವಳಾಗಿರೋದ್ರಿಂದ ಅವಳಿಗೂ ಏನಾದರೂ ಕೆಲಸ ಮಾಡಿಕೊಡ್ಬೇಕು, ಅವಳು ಕೇಳ್ತಾ ಇರ್ತಾಳೆ. ಏನಾಗ್ಬಿಟ್ಟಿದೆ ಅಂದರೆ, ನಾನು ನನ್ನ ಅಪ್ಪನ ಮನೆಯಲ್ಲಿ ಬಾಣಂತನವನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಎಲ್ಲಿರ್ತೀನೋ ಮೈಥಿಲಿ ಕೂಡ ಅಲ್ಲೇ ಏನಾದರೂ ಆಟ ಆಡ್ತಾ ಇರ್ತಾಳೆ. ಹಾಗಾಗಿ ಒಂಥರ ಸಿಕ್ಕಾಪಟ್ಟೆ ಕಿಲಾಡಿ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. ಇರೋಷ್ಟೇ ಜಾಗದಲ್ಲಿ ಎಲ್ಲ ಮಾಡ್ತಾ ಇರ್ತಾಳೆ. ನಮಗಂತೂ ಒಂಥರ ತಲೆ ಎಲ್ಲ ಕೆಟ್ಟೋಗುತ್ತೆ. ಹಾಗೆ ಇಲ್ಲಿ ಕನ್ನಿಕನ ಸ್ನಾನ ಮಾಡಿ ಮಲಗಿಸಿ ಬಂದ ನಂತರ ಇಲ್ಲಿ ಅಮ್ಮ ಒಳಗಡೆ ಅಡುಗೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವತ್ತು ಕರಕ್ಲಿಯನ್ನು ಮಾಡ್ತಾಯಿದ್ದಾರೆ, ನನಗಲ್ಲ, ಅವರಿಗೆ ಊಟಕ್ಕೆ ಅಂತ ಹೇಳಿ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗೆಯೇ ಹಣ್ಣಂತೂ ನಮ್ಮ ಮನೇಲಿ ತಪ್ಪೋದೇ ಇಲ್ಲ, ಮೈಥಿಲಿ ತಿಂತಾಳೆ ಅಂತ ಹೇಳ್ಬಿಟ್ಟು ತರ್ತಾರೆ, ಆದರೆ ಯಾರೂ ತಿನ್ನೋದೇ ಇಲ್ಲ. ನಾನಂತೂ ಮೊದಲೇ ಹಣ್ಣನ್ನು ತಿನ್ನೋದಿಲ್ಲ, ಇವಾಗ ಬಾಳಂತನದ ಪಥ್ಯ ಇರೋದ್ರಿಂದ ಹಣ್ಣು ಯಾವುದನ್ನು ತಿಂತಾಯಿಲ್ಲ. ಸೊ ನನಗೆ ಇಲ್ಲಿ ಮುತ್ತನ್ನೆಲ್ಲ ಕೊಡ್ತಾ ಇದ್ದಾಳೆ ಮೈಥಿಲಿ. ಯಾಕಪ್ಪ ಅಂದರೆ ನಾನು ಸ್ನಾನಕ್ಕೆ ಹೊರಟಿದ್ದೀನಿ ಅಂತ ಹೇಳಿ ನನಗೆ ಮುತ್ತನ್ನು ಕೊಟ್ಟು ಕಳಿಸ್ತಾ ಇದ್ದಾಳೆ ಅವಳು. ಹಾಗೆಯೇ ಅವಳಿಗೆ ತುಂಬ ನನ್ನನ್ನು ಹಚ್ಕೊಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಸ್ನಾನಕ್ಕೆ ಹೋಗೋ 10 ನಿಮಿಷ ಮೊದಲು ಒಂದು ಎಣ್ಣೆಯನ್ನು ಮಾಡಿ ಇಟ್ಟಿದ್ದಾರೆ ಅಮ್ಮ, ಅರಿಶಿನ ಪುಡಿ ಮತ್ತು ಅಲ್ವಾ, ಅದನ್ನು ಎಣ್ಣೆಯಲ್ಲಿ ಕುದಿಸಿ ಈ ಥರ ಮಾಡಿರ್ತಾರೆ.
ಕಾಡು ಜೀರಿಗೆ ಅಂತ ಏನು
ಇದನ್ನು ಮೈ ಪೂರ್ತಿಯಾಗಿ ಹಚ್ಚೋದ್ರಿಂದ ಯಾವುದೇ ತುರಿಕೆ ಆಗಿರ್ಬೋದು ಮತ್ತು ಥಂಡಿ ಆಗೋದಿಲ್ಲ ಅಂತ ಹೇಳ್ತಾರೆ. ಬಾಣಂತಿಗೆ ಮೈಗೆಲ್ಲ ಹಚ್ಕೊಳ್ಳೋದ್ರಿಂದ ನೀರು ಹೋಗೋದಿಲ್ಲ ಮೈಗೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಈ ಪಾತ್ರೆಯಲ್ಲಿ ನನಗೆ ಹೊಟ್ಟೆಗೆ ಹೊಡಿತಾರೆ. ಯಾಕಪ್ಪ ಅಂದರೆ ಹೊಟ್ಟೆ ಸಣ್ಣ ಆಗತ್ತೆ ಅಂತ ಹೇಳ್ತಾರೆ. ಸೊ ಒಂದು 22 ದಿನ ಈ ಥರ ಪಾತ್ರೆಯನ್ನು ತಗೊಂಡು ಹೊಟ್ಟೆಗೆ ನೀರನ್ನು ಹೊಡಿತಾರೆ. ನಾನು ಮೈಥಿಲಿ ಬಾಳಂತನ ಮಾಡ್ಕೊಳ್ಬೇಕಿದ್ರು ಕೂಡ ಹೀಗೆ ಡೀಟೇಲಾಗಿ ಹಾಕಿದ್ದೀನಿ, ನೋಡ್ಬೋದು. ಸೊ ಸ್ನಾನ ಎಲ್ಲ ಆದ ನಂತರ ಈ ಥರ ಒಂದು ಕಂಬಳಿಯನ್ನು ಮೈಗೆಲ್ಲ ಸುತ್ತಿ ಬೆಂಕಿ ಮುಂದೆ ಈ ಥರ ಬೆವರ್ಸೋದಕ್ಕೆ ಕೂರಿಸ್ತಾರೆ. ನಮ್ಮ ಮೈಯಲ್ಲಿರುವಂಥ ನೀರೆಲ್ಲ ಹೋಗೋದ್ರಿಂದ ಮೈ ಸಡ್ಲ ಆಗತ್ತೆ ಅಂತ ಹೇಳ್ತಾರೆ.
ಮೈಯನ್ನು ಚೆನ್ನಾಗಿ ಬೆಂಕಿ ಮುಂದೆ ಬೆವರಿಸ್ಕೊಂಡು ಸೊಂಟಕ್ಕೆ ಗಟ್ಟಿಯಾಗಿ ಪಟ್ಟಿಯನ್ನು ಕಟ್ಕೊಳ್ಬೇಕು. ಗಟ್ಟಿಯಾಗಿ ಪಟ್ಟಿಯನ್ನು ಕಟ್ಕೊಂಡು ನಾನು ಮೇಲ್ಗಡೆಯಿಂದ ಒಂದು ಬೆಲ್ಟನ್ನು ಹಾಕ್ಕೊಳ್ತೀನಿ. ಕಾಟನ್ ಸೀರೆ ಈಗಂತೂ ಸಿಗತ್ತೆ, ಅದನ್ನೇ ತಂದ್ಕೊಂಡು ಮಡಚಿ ಕಟ್ಟನ್ನು ಹಾಕ್ಕೊಳ್ಬೇಕು. ಹಾಗೆ ಹಾಕೋದ್ರಿಂದ ಸೊಂಟಕ್ಕೆ ಒಂದು ಬಲ ಅಂತ ಹೇಳ್ಬೋದು. ಓಡಾಡೋದಕ್ಕೆ, ಕುತ್ಕೊಳ್ಳೋದಕ್ಕೆ ಎಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊಂಟ ನೋವು ಬರೋದಿಲ್ಲ ಅಂತ ಹೇಳಿ ಅಷ್ಟೇ. ಮೈಥಿಲಿ ಬಾಳಂತನ ಮಾಡ್ಕೊಳ್ಬೇಕಿದ್ರೆ ನಾನಂತೂ ತುಂಬ ಚೆನ್ನಾಗಿ ಮಾಡಿಕೊಂಡೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಏಳೋದು, ಪಾಪುಗೆ ಫೀಡ್ ಮಾಡಿಸೋದು, ಮಲಗೋದು, ಊಟ ತಿಂಡಿಗೆ ಏಳೋದು ಇಷ್ಟೇ ಆಗಿತ್ತು. ಬಟ್ ಇವಾಗ ಹಾಗಾಗೋದಿಲ್ಲ. ಸೆಕೆಂಡ್ ಬಾಳಂತನದಲ್ಲಿ ಎಲ್ಲರಿಗೂ ಆಗಿರ್ಬೋದು, ನನಗೆ ಅಂತಲ್ಲ, ಸ್ವಲ್ಪ ಕೂಡ ರೆಸ್ಟೇ ಇರೋದಿಲ್ಲ. ಇನ್ನು ನಾನು ಸ್ನಾನಕ್ಕೆ ಹೋದಾಗ ಇಲ್ಲಿ ನಮ್ಮ ಅಪ್ಪ ಮೈಥಿಲಿಯನ್ನು ಬಿಟ್ಕೊಳ್ತಾರೆ. ಅವಳನ್ನು ಬಿಟ್ಕೊಳ್ಳೋದು ಅಂದರೆ ಈಸಿ ಆದ ಮಾತೇ ಅಲ್ಲ, ಸಿಕ್ಕಾಪಟ್ಟೆ ಕಿಲಾಡಿ ಆಗಿಬಿಟ್ಟಿದ್ದಾಳೆ ಈಗೀಗ. ಅವಳಿಗೇನಾದರೂ ತಿನ್ನೋದಕ್ಕೆ ಕೊಡೋದು, ಇಲ್ಲಾಂದರೆ ಕತೆ ಹೇಳೋದು, ಇಲ್ಲಾಂದರೆ ಹೊರಗಡೆ ಒಂದು ಜೋಕಾಲಿ ಇದೆ ಅದನ್ನ ಆಡಿಸೋದು, ಈ ರೀತಿ ಏನಾದರೂ ಮಾಡ್ತಾ ಇರ್ತಾರೆ. ತುಂಬಾ ಕಿಲಾಡಿಯಾಗಿದ್ದಾಳೆ. ನಾನು ಸ್ನಾನಕ್ಕೆ ಹೋದರೂ ಕೂಡ ಒಂದು 25 ಸಲ ಬಂದು ನನ್ನ ನೋಡ್ಕೊಂಡು ಹೋಗ್ತಾ ಇರ್ತಾಳೆ, ಅಮ್ಮ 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 ಅಂತ ಹೇಳಿ. ಅವಳಿಗೇನೋ ಒಂಥರ ನಾನು ಮತ್ತೆ ಬಿಟ್ಟೋಗ್ಬಿಡ್ತೀನಿ ಅನ್ನೋವಂಥ ಭಯ ಬಂದುಬಿಟ್ಟಿದೆ ಅಂತ ಅನಿಸುತ್ತೆ. ನಾನು ಡೆಲಿವರಿಗೆ ಅಂತ ಹೋಗಿದ್ದೆ ಅಲ್ವ 4 ದಿನ, ಅದಕ್ಕೆ ಅವಳಿಗೆ ಬೇಜಾರಾಗ್ಬಿಟ್ಟಿದೆ. ಸೊ ಅವಳು ನಾನು ಸ್ನಾನಕ್ಕೆ ಹೋದರೂ ಕೂಡ ಬಿಟ್ಟಿರಲ್ಲ, ಬಂದು ನನ್ನ ನೋಡ್ಕೊಂಡು ಹೋಗ್ತಾ ಇರ್ತಾಳೆ. ಮೊದಲೆಲ್ಲ ನನ್ನ ಅಮ್ಮನ ಜೊತೆ ಎಷ್ಟು ದಿನ ಬೇಕಾದರೂ ಇರ್ತಿದ್ಲು. ನಾನು ಯಾವಾಗ ಹಾಸ್ಪಿಟ್ಲಿಗೆ ಹೋಗಿ ಬಂದನೋ ಅಮ್ಮನ ಜೊತೆ ಇರೋದು ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದಾಳೆ. ಅಷ್ಟು ನನಗೆ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ನನಗೂ ಅಷ್ಟೇ ಮೈಥಿಲಿನ ಬಿಟ್ಟಿರೋದಕ್ಕೇ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ನಾನು ಸ್ನಾನ ಮಾಡಿಕೊಂಡು ಬಂದ ತಕ್ಷಣ ಇಲ್ಲಿ ನನಗೆ ಒಂದು ಪೌಡರನ್ನು ಕೊಟ್ಟಿದ್ದಾರೆ ಡಾಕ್ಟರು. ಅದನ್ನು ಒಂದು ಲೋಟ ಹಾಲಿಗೆ ಹಾಕ್ಕೊಂಡು ಕುಡಿತೀನಿ. ರಾತ್ರಿ ಮಲಗುವಾಗ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ತಗೊಳ್ಳಿ ಅಂತ ಹೇಳಿದರು. ಆದರೆ ಬೇರೆ ಬೇರೆ ಔಷಧಿ ಇರೋದ್ರಿಂದ ಇದನ್ನು ಸ್ನಾನ ಆದ ತಕ್ಷಣ ಕುಡಿಯೋದು. ಅಮ್ಮ ಏನೇನೋ ಔಷಧಿಯನ್ನು ಮಾಡಿ ಕೊಡ್ತಾರೆ ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ. ಸೊ ಹೆವಿ ಆಗಬಾರ್ದು ಅಂತ ಹೇಳಿ ಇದನ್ನ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಕುಡಿದ್ರೆ ಸ್ವಲ್ಪ ಶಕ್ತಿ ಬಂದಂಗೆ ಆಗುತ್ತೆ ಅಂತ. ಇದಿಷ್ಟು ಮಾಡೋಷ್ಟೊತ್ತಿಗೆ 12:30 12:45 ಆಗಿರುತ್ತೆ. ಸೊ ಮೈಥಿಲಿಗೆ ಊಟ ಮಾಡಿಸಿ ನಾನು ಊಟ ಮಾಡ್ಕೊಂಡು ಹೋಗಿ ಇಬ್ಬರನ್ನ ಮಲಗಿಸ್ಕೊಂಡು ಮಲಗೋದು ಅಷ್ಟೇ.
ಮೈಥಿಲಿ ಅವಳೇ ಊಟ ಮಾಡ್ತಾಳೆ. ಕೆಲವು ದಿನ ಮಾತ್ರ ನಾನು ಮಾಡಿಸ್ಕೊಡ್ಬೇಕು ಅಂತ ಹಠ ಮಾಡ್ತಾಳೆ. ಸೊ ಆವಾಗ ಊಟ ಮಾಡಿಸೋದು. ಹಾಗೆಯೇ ಇಲ್ಲಿ ನನಗೆ ಊಟ ಅಂದರೆ ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ ಮತ್ತು ತುಪ್ಪ, ಹಾಗೆಯೇ ಚಿಟಕಿ ಉಪ್ಪು ಮತ್ತು ಒಂದು ಡ್ರಾಪ್ ಲಿಂಬುವನ್ನು ಹಾಕಿ ಮತ್ತೊಂದು ಅನ್ನಕ್ಕೆ ಹಾಲು ಮಜ್ಜಿಗೆಯನ್ನು ಹಾಕ್ತಾರೆ. 15 ದಿನ ಆದಮೇಲೆ ಕಟ್ನೆಗಳನ್ನು ಮಾಡ್ತಾರೆ ಬೇರೆ ಬೇರೆ ರೀತಿ. ಆದಷ್ಟು ಕಟ್ನೆ ವೀಡಿಯೋಗಳನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಮೈಥಿಲಿ ಹಾಗೆ ಕನ್ನಿಕಾ ಇಬ್ಬರನ್ನು ಮಲಗಿಸ್ಕೊಂಡು ನಾನು ಮಲಗಿದ್ದೀನಿ. ನೆಕ್ಸ್ಟ್ ಪಾರ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.